ಫ್ಲೆಕ್ಸ್ ವಿಚಾರಕ್ಕೆ ಗಲಾಟೆ. ಕೆಸ್ತೂರು ಕೊಪ್ಪಲಿನಲ್ಲಿ ಜೆಡಿಎಸ್ ನಾಯಕರ ಫ್ಲೆಕ್ಸ್ ತೆರವು. ಕಾಂಗ್ರೆಸ್ ಶಾಸಕ ರವಿಶಂಕರ್ ಹುಟ್ಟೂರಲ್ಲಿ ಘಟನೆ ನಡೆದಿರೋದು. ಎಚ್ ಡಿಕೆ ಮಾಜಿ ಸಚಿವ ಸಾರಾ ಮಹೇಶ್ ಫ್ಲೆಕ್ಸ್ ಅನ್ನ ತೆರವು ಮಾಡಲಾಗಿದೆ. ನಮ್ಮ ಶಾಸಕ ರವಿ ಅಣ್ಣ ಸ್ವಾಮಿ ಗೌಡ್ರು ಫ್ಲೆಕ್ಸ್ ಮಾತ್ರ ಇಲ್ಲಿರಬೇಕು, ಕಾಂಗ್ರೆಸ್ ಕಾರ್ಯಕರ್ತರಿಂದ ಬೆದರಿಕೆ ಹಾಕಿರುವಂತ ಆರೋಪ. ತಡೆಯೋದಕ್ಕೆ ಬಂದ ಜೆಡಿಎಸ್ ಕಾರ್ಯಕರ್ತರ ಮೇಲೆ ಹಲ್ಲೆ ಆರೋಪ. ಈ ಫ್ಲೆಕ್ಸ್ದೊಂದು ಏನಾಗಿದೆ ಇತ್ತೀಚೆಗೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಒಂದು ಕಡೆ ಎಲ್ಲಾದ್ರೂ ಶುರು ಆಯ್ತು ಅಂತಂದ್ರೆ ಅದು ಹಂಗೇ ಮುಂದುವರ್ಕೊಂಡು ಹೋಗುತ್ತೆ. ಯಾರ್ದಿದು ಜಾಗ ಅನ್ನೋದು ಅರ್ಥ ಆಗ್ತಾ ಇಲ್ಲ. ಇದು ನಮ್ಮ ಫ್ಲೆಕ್ಸು ನಮ್ಮ ಫ್ಲೆಕ್ಸು ಯಾಕೆ ಈ ಥರ ಬಡ್ದಾಡ್ತಾರೋ? ಬೆಳಗಾದ್ರೆ ಸಾಕು ಒಬ್ರು ಮುಖ ಒಬ್ರು ನೋಡ್ಬೇಕು, ಒಂದೇ ಊರಿನವ್ರು. ಈ ಫ್ಲೆಕ್ಸಿಗೆ ಈ ಥರ ಕಿತ್ತಾಡೋದು.
ಸುಮ್ಕಿರ್ ಸುಮ್ಕಿಲ್ಲ. ಸುಮ್ಕಿರ್ ಸುಮ್ಕಿಲ್ಲ. ಸುಮ್ಕಿರ್ ಸುಮ್ಕಿಲ್ಲ.
ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪುನೀತ್. ಪುನೀತ್, ಯಾವ್ದಾದ್ರು ಒಂದ್ ಕಡೆಲಿ ಫ್ಲೆಕ್ಸ್ದು ಇನ್ನೊಂದು ಮತ್ತೊಂದು ಗಲಾಟೆ ಶುರು ಆದ್ರೆ ಎಲ್ಲಾ ಕಡೆನೂ ಶುರು ಆಗತ್ತೆ. ಈಗ ನೋಡಿದ್ರೆ ಮೈಸೂರಲ್ಲೂ ಶುರು ಆಗ್ಬಿಟ್ಟಿದೆ. ಏನ್ ಸಮಸ್ಯೆ ಇದು?
ಹೌದು ನೀತಿ, ಫ್ಲೆಕ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಆ ಗ್ರಾಮದಲ್ಲಿ ಎರಡು ಗುಂಪುಗಳ ನಡುವೆ ಗಲಾಟೆ ಆಗಿರ್ತಕ್ಕಂಥದ್ದು. ಮುಖ್ಯವಾಗಿ ಆ ಏನು ಕೆ ಆರ್ ನಗರ ತಾಲೂಕಿನ ಕೆಸ್ತೂರ್ ಕೊಪ್ಪಲು ಅಂತಕ್ಕಂಥ ಒಂದು ಗ್ರಾಮ ಏನಿದೆ, ಆ ಒಂದು ಗ್ರಾಮದಲ್ಲಿ ಜೆಡಿಎಸ್ ನಾಯಕರ ಒಂದು ಫ್ಲೆಕ್ಸ್ ಅನ್ನ ಹಾಕಲಾಗಿರುತ್ತೆ. ಈ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ನ ಫಾಲೋವರ್ಸ್ ಏನಿದ್ದಾರೆ, ಆ ಒಂದು ಗ್ರಾಮದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ನ ಕಾರ್ಯಕರ್ತರುಗಳು ಆ ಒಂದು ಫ್ಲೆಕ್ಸ್ ಅನ್ನ ತೆರವುಗೊಳಿಸುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಅಂದ್ರೆ ಮುಖ್ಯವಾಗಿ ಈ ಒಂದು ಹಬ್ಬದ ಸಂದರ್ಭದಲ್ಲಿ, ಸಂಕ್ರಾಂತಿ ಹಬ್ಬದ ಸಂದರ್ಭದಲ್ಲಿ ಆ ಕುಮಾರಸ್ವಾಮಿ ಅವರು ಇರ್ತಕ್ಕಂಥದ್ದು ಇರ್ಬೋದು, ಜೊತೆಗೆ ಬಿಜೆಪಿಯ ನಾಯಕರುಗಳು ಇರ್ತಕ್ಕಂಥದ್ದು ಇರ್ಬೋದು, ಜೆಡಿಎಸ್ ನ ಆ ಏನು ಮಾಜಿ ಶಾಸಕರಾದಂತಹ ಸಾರಾ ಮಹೇಶ್ ಅವರ ಒಂದು ಫ್ಲೆಕ್ಸ್ ಅನ್ನ ಅವರ ಫಾಲೋವರ್ಸ್ ಅದೇ ಗ್ರಾಮದಲ್ಲಿ ಹಾಕುವಂತ ಒಂದು ಪ್ರಯತ್ನಕ್ಕೆ ಮುಂದಾಗಿರ್ತಾರೆ. ಈ ಸಂದರ್ಭದಲ್ಲಿ ಆ ಕಾಂಗ್ರೆಸ್ನ ಕಾರ್ಯಕರ್ತರು ಬರ್ತಾರೆ, ಅದನ್ನ ತೆರವುಗೊಳಿಸುವಂತ ಒಂದು ಕೆಲಸವನ್ನು ಮಾಡೋದ್ರ ಜೊತೆಗೆ ಅಲ್ಲಿ ಅವಾಚ್ಯ ಶಬ್ದಗಳನ್ನು ಬಳಕೆ ಮಾಡ್ತಕ್ಕಂಥದ್ದು, ಜೊತೆಗೆ ಅಲ್ಲಿ ಆ ಕಾಂಗ್ರೆಸ್ ಏನು ಜೆಡಿಎಸ್ ಮತ್ತೆ ಬಿಜೆಪಿಯ ಫಾಲೋವರ್ಸ್ ಏನಿದ್ದಾರೆ ಅವ್ರ ಮೇಲೆ ಹಲ್ಲೆ ಮಾಡ್ತಕ್ಕಂಥ ಒಂದು ಕೆಲಸ ಕೂಡ ಆಗಿದೆ ಅಂತ ಹೇಳಿ ಆರೋಪ ಕೂಡ ಇರ್ತಕ್ಕಂಥದ್ದು. ಈ ಒಂದು ಹಿನ್ನೆಲೆಯಲ್ಲಿ ಏನು ಫ್ಲೆಕ್ಸ್ ಹರಿದಿರ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಕೆ ಆರ್ ನಗರ ಪೊಲೀಸ್ ಠಾಣೆಯಲ್ಲೂ ಕೂಡ ಪ್ರಕರಣ ದಾಖಲಾಗಿದೆ. ಮುಖ್ಯವಾಗಿ ಕಾಂಗ್ರೆಸ್ನ ಅಂದ್ರೆ ಶಾಸಕ ರವಿಶಂಕರ್ ಫಾಲೋವರ್ಸ್ ಏನಿದ್ದಾರೆ ಅವರು ಹಲ್ಲೆಯನ್ನ ಮಾಡಿದ್ದಾರೆ ಅಂತ ಹೇಳಿ ಈಗ ಅಲ್ಲಿ ದೂರನ್ನ ದಾಖಲು ಮಾಡಲಾಗಿರ್ತಕ್ಕಂಥದ್ದು. ಇಲ್ಲಿ ಎರಡು ರಾಜಕೀಯ ಪಕ್ಷಗಳ ನಡುವಿನ ಈ ಒಂದು ವಾಗ್ವಾದ ಜೊತೆಗೆ ಆ ಒಂದು ಗ್ರಾಮದಲ್ಲಿ ಇರ್ತಕ್ಕಂಥ ಕಾಂಗ್ರೆಸ್ ಕಾಂಗ್ರೆಸ್ನ ಕಾರ್ಯಕರ್ತರಿರ್ಬೋದು, ಜೊತೆಗೆ ಜೆಡಿಎಸ್ ನ ಕಾರ್ಯಕರ್ತರಿರ್ಬೋದು, ಈ ಇಬ್ಬರು ಆ ಕಾರ್ಯಕರ್ತರ ನಡುವೆ ಈ ಒಂದು ಆ ವಾಗ್ವಾದಗಳಾಗಿರ್ತಕ್ಕಂಥದ್ದು, ಜೊತೆಗೆ ಫ್ಲೆಕ್ಸ್ ಹರಿಯುವಂತ ಒಂದು ಕೆಲಸದವರೆಗೂ ಕೂಡ ಹೋಗಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಪೊಲೀಸರು ಪ್ರಕರಣವನ್ನು ದಾಖಲಿಸ್ಕೊಂಡಿದ್ದಾರೆ. ಜೊತೆಗೆ ರವಿಶಂಕರ್ ಫಾಲೋವರ್ಸ್ ಅಂತ ಏನೋ ಅಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥವ್ರು ಇದ್ದಾರೆ, ಅವ್ರ ಮೇಲೆ ಕ್ರಮಕ್ಕೂ ಕೂಡ ಈಗ ಮುಂದಾಗಿರ್ತಕ್ಕಂಥದ್ದು. ಸದ್ಯಕ್ಕೆ ಆ ಒಂದು ಫ್ಲೆಕ್ಸ್ ಅನ್ನ ಆ ಒಂದು ಗ್ರಾಮದಲ್ಲಿ ಹಾಕ್ಲಿಕ್ಕೆ ಆ ವಿರೋಧವನ್ನು ವ್ಯಕ್ತಪಡಿಸುವ ಮುಖಾಂತರ ಅಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು ಕಾಂಗ್ರೆಸ್ನ ಕಾರ್ಯಕರ್ತರು ಅಂತ ಹೇಳಿ ಈಗ ತಿಳಿದು ಬಂದಿರತಕ್ಕಂಥದ್ದು. ಹೀಗಾಗಿ ಅವ್ರ ಮೇಲೆ ಕ್ರಮಕ್ಕೆ ಈಗ ಮುಂದಾಗಿರ್ತಕ್ಕಂಥದ್ದು. ಹಲವು ಗ್ರಾಮೀಣ ಪ್ರದೇಶಗಳನ್ನು ನಾವು ಗಮನಿಸಬಹುದು. ಹೀಗೆ ರಾಜಕೀಯ ನಾಯಕರುಗಳ ಫಾಲೋವರ್ಸ್ ಏನಿರ್ತಾರೆ ಈ ತರದ ಫ್ಲೆಕ್ಸ್ ಹಾಕ್ತಕ್ಕಂಥದ್ದು ಇರ್ಬೋದು, ಜೊತೆಗೆ ಅದನ್ನು ತೆರವುಗೊಳಿಸುವಂತದ್ದು ಇರ್ಬೋದು. ಅದರಿಂದಾಗಿ ಗ್ರಾಮಗಳಲ್ಲಿ ಆ ಶಾಂತಿ ಕದಡುವಂತಹ ಒಂದು ಕೆಲಸಗಳು ಆಗ್ತಾ ಇರ್ತಕ್ಕಂಥದ್ದು. ಇದಕ್ಕೆ ಪೊಲೀಸ್ ಇಲಾಖೆ ಕಡಿವಾಣವನ್ನು ಹಾಕ್ತಕ್ಕಂಥ ಒಂದು ಕೆಲಸಕ್ಕೂ ಕೂಡ ಮುಂದಾಗಬೇಕಾಗಿದೆ.
Thank you Puneeth ತಮ್ಮ ಡೀಟೇಲ್ಸ್ಗಾಗಿ.